ಸರ್ ನಮಸ್ಕಾರ.
ಓಹ್, ಇದೇನು ಟಕ್ ಅಂತ ಯಪ್ಪ, ಯಾವಾಗ ಬಂದ್ರ?
<laughs>
ಭಯ ಆಗೋಯ್ತು ನನಗೆ.
ಎಸ್, ಬಂದ್ಬಿಟ್ಟೆ.
ನಮಸ್ತೆ ಮೇಡಮ್. ನಮಸ್ತೆ ಮೇಡಮ್, ಹೇಗಿದ್ದೀರಾ ಮೇಡಮ್?
ಹೇಗಿದ್ದೀರಾ ಸರ್?
ಚೆನ್ನಾಗಿದೆ ಮೇಡಮ್, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್.
ಬನ್ನಿ ಮೇಡಮ್, ಇವತ್ತಿನ ಇಂಟ್ರೊಡಕ್ಷನ್ ಜೊತೆಗೆ ನಮ್ಮ ಸಾರಿ ಕಲೆಕ್ಷನ್ಸ್ ಕೂಡ ನಮ್ಮ ವೀಕ್ಷಕರಿಗೆ ತೋರಿಸ್ಬೇಡ.
ಹಾಂ
ನಮ್ಮ ಹೆಸರು ಪ್ರಕಾಶ್ ಅಂತ, ನಮ್ಮ ಶಾಪ್ನೇ ಬಂದು ಕಂಚಿಕು ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ.
ಹ್ಞೂ
ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ನ ಸೆಕೆಂಡ್ ಬ್ರಾಂಚ್ ಆಗುತ್ತೆ. ಎರಡು ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೆ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ, Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ದಕ್ಕೂ ಕರಿಯೋರು ಇರ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲತ್ತ ಜಾಗದಲ್ಲಿ ನಮ್ಮ ಶಾಪ್ ಬರಲ್ಲ, ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿ ಕೋ ಶುಭ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೂ ಏನೋ ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿವರೆಗೂ ಎಲ್ಲ ವಿಧವಾದ ಸಾರಿ ಸಿಕ್ಕತ್ತೆ. ಅಂದರೆ ಗಿಫ್ಟಿಂಗ್ ಇಂದ ಹಿಡಿದು ಅಪ್ ಟು ವೆಡ್ಡಿಂಗ್ ಸೆಲೆಬ್ರಿಟಿ ಸಾರೀಸ್ವರೆಗೂ ಪ್ರತಿಯೊಂದು ವೆರೈಟೀಸು ಸಿಕ್ಕುತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಹತ್ತು ಸಾವಿರ ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ ತೋರಿಸ್ತಾ ಇದ್ದೀನಿ.
ಹಾಂ
ಒಂದು beautiful sari with contrast, with kuttu contrast, attached contrast, with silk mark tag ಕೂಡ ಬಂದ್ಬಿಡುತ್ತೆ ನಿಮಗಿದು.
okay ಹಾಂ
Pure Kanchipuram sari with silk mark tag. ನೋಡಿ ಮೇಡಮ್, ಇದಕ್ಕೆ ಅಟ್ಯಾಚ್ ಕಾಂಟ್ರಾಸ್ಟ್ ಅಂತ ಹೇಳ್ತೀವಿ.
ಹೌದು.
ಇದ್ರ ಬೆಲೆ ಬಂದ್ರೆ ನಿಮಗೆ ಹತ್ತು ಸಾವಿರ ರೂಪಾಯಿ ಸ್ಟಾರ್ಟ್ ಆಗುತ್ತೆ, ಅರೌಂಡ್ ಇಪ್ಪತ್ತು ಸಾವಿರ ರೂಪಾಯಿ ವೆರೈಟಿ ಸಿಗುತ್ತೆ. ಏನಕ್ಕೆ ಹತ್ತರಿಂದ ಇಪ್ಪತ್ತು ಅಂತ ಹೇಳ್ತೀನಿ ಅಂದರೆ ನೋಡಿ, ಡಿಸೈನ್ಸ್ಗಳು ಹಾಗೆ ಅಬ್ಸರ್ವ್ ಮಾಡ್ತಾ ಹೋಗಿ ನೀವು, ಒಂದೊಂದು ಡಿಸೈನು ಕೂಡ ಡಿಫ್ರೆಂಟಾಗಿ ಬರುತ್ತೆ, ಯಾವುದು ಕಾಮನ್ ಇರಲ್ಲ ನಿಮಗೆ. ಎಲ್ಲ ಹೊಸ ಕಲರ್ಸ್ಗಳು ನೋಡಿ ಮೇಡಮ್, ಲೈಟು ಡಾರ್ಕ್ ಉಣ್ಕೊಂಡು ಸಾಕಷ್ಟು ಕಲರ್ಸ್ ಇದ್ರಲ್ಲಿ ನಿಮಗೆ ಸಿಕ್ಬಿಡುತ್ತೆ ನೋಡಿ.
ಹ್ಞೂ
ಎಲ್ಲ ನ್ಯೂ ಸ್ಟೈಲ್ಸ್ ನೋಡಿ.
ಎಸ್
ಹಾಫ್ ಆ್ಯಂಡ್ ಹಾಫ್ ಕೂಡ ಇದೆ, ಒನ್ ಸೈಡ್ ಬಾರ್ಡರ್ ಇದೆ, ಬೆಂಟೆಕ್ಸ್ ಬಾರ್ಡರ್ ಇದೆ, ವೆರೈಟಿ ವೆರೈಟಿ ಕಲೆಕ್ಷನ್ ಇದೆ.
ಹ್ಞೂ ಹ್ಞೂ
ಪ್ಯೂರ್ ಕಾಂಚೀಪುರಂ ಸಾರೀಸ್ ಇವೆಲ್ಲ ನೋಡಿ, ಕಂಪ್ಲೀಟ್ ಲೇಟೆಸ್ಟ್ ನೋಡಿ.
ಎಸ್. ಸೊ ಫ್ರೆಂಡ್ಸ್, ಯಾರಿಗಾರು ಬೇಕಂದರೆ ಬನ್ನಿ ನೋಡಿ. ಪ್ಯೂರ್ ಕಾಂಚೀಪುರಂ ಸಿಲ್ಕ್ ಸ್ಯಾರೀಸು ಎಲ್ಲ ಅಫೋರ್ಡಬಲ್ ರೇಂಜಲ್ಲಿ ಸೂಪರ್ ಆಗಿದೆ ಕಲೆಕ್ಷನ್ಸು.
ನೋಡಿ
ಕಲರ್ ಕಾಂಬಿನೇಷನ್ಸ್ ಎಲ್ಲ ಕೂಡ ಅಷ್ಟೇ.
ಒಂದಕ್ಕಿಂತ ಒಂದು ಸೂಪರ್ ನೋಡಿ.
ಇಲ್ಲಿ ನನಗೆ ಇಲ್ಲಿ ಪರ್ಸ್ನಲ್ ಆಗಿ ಇವ್ರ ಹತ್ರ ಇಷ್ಟ ಅಂದರೆ ಇವ್ರ ಹತ್ರ ಇರುವಂಥ ಪ್ಯೂರ್ ಕಲೆಕ್ಷನ್ಸು ಅಷ್ಟೊಂದು ವೆರೈಟೀಸ್ ಇಟ್ಟಿದ್ದಾರೆ.
ಎಸ್,
ಯಾರು ಬೇಕಾದ್ರೂ ಬನ್ನಿ, ಎಷ್ಟು ಪೀಸ್ ಬೇಕಾದ್ರೂ ಬಂದು ಪರ್ಚೇಸ್.
ನಾವು ಏನು ಮಾಡೋಣ, ಬನ್ನಿ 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 ಬನ್ನಿ, ಒಳ್ಳೊಳ್ಳೆ ವೆರೈಟಿ ಕೊಡ್ತೀವಿ ಅಂತ ಹೇಳ್ತೀವಿ, ಕೇಳಲ್ಲ ನಮ್ಮ ಮಾತನ್ನ ನೀವು. ನೋಡಿ ಹೆಂಗವ್ ಸೀರೆಗಳು ಸೂಪರ್ ಆಗವೆ, ಪ್ಯೂರ್ ರೇಷ್ಮೆ ಸೀರೆಗಳು, ಕಾಂಚೀಪುರಂ ಸೀರೆ with silk mark tag, tissue sari, beautiful sari madam ಅವರೇ.
ಹ್ಞೂ ನನ್ನ ಸೀರೆ ನೋಡೋ ಎಕ್ಸೈಟ್ಮೆಂಟಲ್ಲಿದ್ದೀನಿ sir.
ಬನ್ನಿ ಖರೀದಿ ಮಾಡಿ, ಸಖತ್ತಾಗಿದೆ.
ಸರ್ ಫ್ರೆಂಡ್ಸ್ ನೋಡಿದ್ರೆ ಎಷ್ಟು ಚೆನ್ನಾಗಿದೆ ಅಂತ.
ಬೆಲೆ ಇಟ್ಕೋತ್ರ ಹನ್ನೊಂದು ಸಾವಿರ ರೂಪಾಯಿಂದ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತೀನಿ, ಬನ್ನಿ ಖರೀದಿ ಮಾಡಿ. ಸೂಪರ್ ವೆರೈಟಿ, ಧಮಾಕ ಆಫರಲ್ಲಿ ಧಮಾಕ ಐಟಮ್
ಫ್ರೆಂಡ್ಸ್, ನೆಕ್ಸ್ಟ್ ನೆಕ್ಸ್ಟ್ ಕಲೆಕ್ಷನ್ಸ್ ನೀವೇನು ಇದನ್ನ ನೋಡ್ತಾ ಇದ್ರ ಇದೆಲ್ಲ ಬಂದ್ಬಿಟ್ಟು ನಿಮಗೆ ರೆಗ್ಯುಲರ್ ಅಲ್ಲ, ರಿಸೆಪ್ಷನ್ ವೇರಬಲ್ಸ್ ಆಗಿರುತ್ತೆ.
ನೋಡಿ, ಒಂದಕ್ಕಿಂತ ಒಂದು ಸೂಪರ್ ರಿಸೆಪ್ಷನ್ ವೇರಬಲ್ ಸಾರೀಸ್
ನೀವು Hindu wedding, Christian wedding, Muslims wedding ಯಾವುದಕ್ಕಾದ್ರೂ ನಿಮಗೆ ಸೀರೆಗಳೆಲ್ಲ ಬೇಕು ಅಂದರೆ ಡೆಫಿನೆಟ್ಲಿ do visit Shubhalakshmi Silks.
ಯಾವುದಕ್ಕೆ ಬೇಕಾದ್ರೂ ಬನ್ನಿ ಮೇಡಮ್. sari ಉಡ್ಲಿಕ್ಕೆ ಏನು ಜಾತಿ ಇಲ್ಲ, ಯಾರು ಬೇಕಾದ್ರೂ ಉಡ್ಬೋದು.
ಖಂಡಿತ. ಇದೆಲ್ಲ ನೋಡಿದ್ರಿ ಅಂದರೆ ಕ್ರಿಶ್ಚಿಯನ್ ವೆಡ್ಡಿಂಗ್ಸ್ಗೆಲ್ಲ ಸಖತ್ತಾಗಿರುತ್ತೆ. ಎಷ್ಟೋ ಜನ ವೈಟ್ ಕಲರ್ ಸ್ಯಾರೀಸ್ನ ಹುಡುಕ್ತಾ ಇರ್ತೀರಾ, but exact full plain white ಬೇಡ, ಒಂಚೂರು ಡಿಫ್ರೆಂಟ್ ಆಗಿರಬೇಕು ಅನ್ನೋರು ಕೂಡ ನೀವು ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಶೇಡ್ಸನ್ನೆಲ್ಲ ನೀವು ಬಂದು ಟ್ರೈ ಮಾಡ್ಬೋದು. ಸೊ ಕೇರಳ ಆಗಲಿ, ಆಂಧ್ರ ಪ್ರದೇಶ ಆಗಲಿ, ಬೇರೆ ಊರುಗಳಿಂದ ಬಂದಿದ್ದೀರಾ ಅಂದ್ರೂ ಕೂಡ ನೀವು ಒಂದ್ಸತಿ ಶುಭಲಕ್ಷ್ಮಿ ಸಿಲ್ಕ್ಸ್ಗೆ ವಿಸಿಟ್ ಮಾಡಿ. They have amazing collections. ಇಷ್ಟೊಂದು ವೆರೈಟೀಸ್ನ ಬಂದ್ಬಿಟ್ಟು ನಾನು ಪರ್ಸ್ನಲ್ ಆಗಿ ಪ್ಯೂರ್ ಸಿಲ್ಕಲ್ಲಿ ಎಲ್ಲೂ ನೋಡಲೇ ಇಲ್ಲ. ಶುಭಲಕ್ಷ್ಮಿ ಸಿಲ್ಕ್ಸಲ್ಲಿ ಮಾತ್ರನೇ ಅವೈಲೇಬಲ್.
ಎಸ್, ಅಯ್ಯೋ ಬನ್ನಿ ಬನ್ನಿ ಮೇಡಮ್, ಬನ್ನಿ ಮೇಡಮ್, ಬನ್ನಿ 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 ಬನ್ನಿ. ಪ್ಯೂರ್ ರೇಷ್ಮೆ saree with silk mark tag, Kanchipuram saree, kuttu saree super ಇದೆ ಮೇಡಮ್.
okay,
ಸಾರಿ ಮಾತ್ರ ಎಕ್ಸಲೆಂಟ್ ಮೇಡಮ್ ಇದೆ ನೋಡಿ. Beautiful colour combinations, designer wear with kuttu contrast.
ಹಾಂ ಹಾಂ ಹ್ಞೂ
ಇದು ಬಂದು brocade saree madam, reception wearable brocade saree. ಕಲರ್ಸ್ಗಳಂತೂ madam ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ. ವೆರೈಟಿನೂ ಕೂಡ ಬ್ಯೂಟಿಫುಲ್ ಆಗಿದೆ ನೋಡಿ.
ಎಸ್, ಸೊ ಫ್ರೆಂಡ್ಸ್, ನೀವು ನೋಡ್ತಾ ಇದ್ರಲ್ಲ ಎಷ್ಟು ಸೂಪರ್ ಆಗಿರುವಂಥ ವೆರೈಟೀಸ್ ಅಂತ.
ಎಲ್ಲ ಒಂದಕ್ಕಿಂತ ಒಂದು ಸಖತ್ತಾಗಿದೆ
ಇದು ಬಂದ್ಬಿಟ್ಟು ನಿಮಗೆ
ನೋಡಿ. ನಾನು ಕಡಿಮೆ ರೇಟಲ್ಲಿ ಸಾವಿರದ ಆರುನೂರು ರೂಪಾಯಿ ಜಿಗ್ಜಾಗ್ ತೋರಿಸಿದ್ನಲ್ಲ ಮೇಡಮ್ ಅವರೇ, ನೋಡಿ
ಹೌದೌದು, ಆ ಕಲೆಕ್ಷನ್ಸ್. ಸೊ ಇದೆಲ್ಲ ಬಂದ್ಬಿಟ್ಟು ನಾನು ನಿಮಗೆ ಹೇಳ್ತೀನಿ, ಇದೆಲ್ಲ ಪ್ಯೂರ್ ಸಿಲ್ಕ್ ಸ್ಯಾರೀಸ್ಗಳಾಗುತ್ತೆ.
ಬಾಯಲ್ಲಿ ವೆಂಕಟೇಶ ನೋಡಿ, ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್ ನೋಡಿ.
ಬ್ರೊಕೆಟ್ ಸಿಲ್ಕ್ ಸ್ಯಾರಿ, ಮದುವೆಗೆಲ್ಲ ವೆಡ್ಡಿಂಗ್ ಎಲ್ಲ ಉಡ್ತಾರಲ್ಲ, ಸೊ ಅಂಥ ಕಲೆಕ್ಷನ್ಸ್ ಇದೆ. ಈ ಕಡೆ ಬನ್ನಿ ಸರ್.
ಮೇಡಮ್ ನೋಡಿ, ಎಲ್ಲ ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸ್ ಇದು. ಕೆಳಗಡೆ ಅಂಗಡಿನಲ್ಲಿ ತೋರಿಸ್ತೇವೆ ಸಾವಿರದ ಆರುನೂರು ರೂಪಾಯಿ ಅಂತ ನೋಡಿ.
ಹ್ಞೂ
ಇವ್ನು ನಮ್ಮ ಹುಡುಗನೇ ಎಲ್ಲ ತೋರ್ಸೋದು ಕೆಳಗಡೆ ಅಂಗಡಿನಲ್ಲಿ ಸಾವಿರದ ಆರುನೂರು ರೂಪಾಯಿ ಸಾರೀಸ್ನ.
ಓಕೆ, ನಮಸ್ಕಾರ ನಮಸ್ಕಾರ.
ನಮ್ಮ ಸ್ಟಾಫ್ ಮೇಡಮ್ ಇವನು.
ಸೊ ಇವರೆಲ್ಲ ಬಂದ್ಬಿಟ್ಟು ಫ್ರೆಂಡ್ಲಿ ಸ್ಟಾಫ್ಸ್, ಬರೀ ಸ್ಟಾಫ್ಸ್ ಅಲ್ಲ.
ಎಸ್, ಫ್ರೆಂಡ್ಲಿ ಚಾಪ್ ಅದಂತೂ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಮೇಡಮ್ ನೋಡಿ.
ಎಸ್, ನಾನು ಈ ಅಂಗಡಿಯಲ್ಲಿ ನಾನು ನಾನು ಯೂಶಲಿ ಯಾವ ಅಂಗಡಿಗೂ ಆ ಥರ ಹೇಳೋದಿಲ್ಲ, ಬಟ್ ಶುಭಲಕ್ಷ್ಮಿ ಸಿಲ್ಕ್ಸಲ್ಲಿ ನಾನು ಪರ್ಸ್ನಲ್ ಆಗಿ ನೋಡಿದ್ದೀನಿ.
ಎಸ್
ಪ್ರತಿಯೊಬ್ಬರು ನನಗೆ ಪರ್ಸ್ನಲ್ ಆಗಿ ಗೊತ್ತು. They are like very very friendly.
Yes,
ನೀವು ಸೀರೆ ಹೇಗೆ ತೊಗೊಂಡ್ರು they are like ಅಷ್ಟು ಸಾಫ್ಟಾಗಿ ನಿಮ್ಮನ್ನು ಹ್ಯಾಂಡಲ್ ಮಾಡ್ತಾರೆ. ಅದು ನಾನು ಪರ್ಸ್ನಲ್ ಆಗಿ ನೋಡಿರೋದ್ರಿಂದ ಹೇಳ್ತಾ ಇದ್ದೀನಿ.
ವೆರೈಟಿ ಸಖತ್ತಾಗಿದೆ ಮೇಡಮ್. ಅಂದರೆ ಮಾತಾಡ್ತಾ ಮಾಡ್ತಾ ರೇಟ್ ಹೇಳೋದನ್ನೇ ಮರ್ತೋಗ್ಬಿಟ್ಟು ಮೇಡಮ್.
ಹೇಳಿ ಸರ್, ಎಷ್ಟಿದು?
ಅಂದರೆ ಬೆಲೆ ಇದ್ರದ್ದು ನಿಮಗೆ ಹನ್ನೆರಡು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆದರೆ ಅರೌಂಡ್ ಮೂವತ್ತು ಸಾವಿರ ರೂಪಾಯಿ ವೆರೈಟಿ ಸಿಗುತ್ತೆ ಇದರಲ್ಲಿ.
ಹಾಂ ಹಾಂ ಓಕೆ.
ಹನ್ನೆರಡು ಸಾವಿರ ರೂಪಾಯಿ ಮೂವತ್ತು ಸಾವಿರ ರೂಪಾಯಿ. ಬನ್ನಿ ಖರೀದಿ ಮಾಡಿ, ಬ್ಯೂಟಿಫುಲ್ ಸಾರೀಸ್.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಹನ್ನೆರಡರಿಂದ ಮೂವತ್ತು ಕಲೆಕ್ಷನ್ಸ್. ಯಾರಿಗಾದ್ರು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ.
ಎಸ್ ಮೇಡಮ್ ನೋಡಿ, ನೆಕ್ಸ್ಟ್ ನಾನು ನಿಮಗೊಂದು ಸೆಲೆಬ್ರಿಟಿ ಸಾರಿ ಕೊಡ್ತೀನಿ.
ಹ್ಞೂ
Completely celebrity saree, different saree, latest saree, ಸಖತ್ತಾಗಿದೆ ವೆರೈಟಿ.
S,
ಇದ್ರ ಬೆಲೆ ಬಂದು ಮೇಡಮ್ ನಿಮಗೆ ಹದಿನೈದರಿಂದ ಅರವತ್ತು ಸಾವಿರ ರೂಪಾಯಿ ಬರುತ್ತೆ.
ಹಾಂ Okay,
Completely celebrity saree, reception wearable grand saree, ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ ಮೇಡಮ್. ಎಲ್ಲ ಕಲರ್ಸು ಕೂಡ ಹೊಸ ಕಲರ್ಸ್ಗಳು ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬರುತ್ತೆ.
ಹಾಂ ಹಾಂ
ದಯವಿಟ್ಟು ಆ ಸಿಲ್ಕ್ ಮಾರ್ಕ್ ಟ್ಯಾಗ್ನ ಅದ್ರ ಮೇಲೆ ಇಟ್ಬಿಡಿ
ನಾನು ಇಟ್ಬಿಡ್ತೀನಿ ಇಟ್ಬಿಡ್ತೀನಿ ಸರ್, ಇಟ್ಬಿಡ್ತೀನಿ.
ನೋಡಿ ಮೇಡಮ್, ಯಾಕೆಂದ್ರೆ ನಮ್ಮ ಕಸ್ಟಮರ್ಸ್ಗೆ ನೀಟ್ ಆ್ಯಂಡ್ ಕ್ಲೀನ್ ಕೊಡೋಣ ಅಂತ ಅಷ್ಟೇ.
ಹಾಂ, ವಾವ್, ಈ ಈ ಸೀರೆ ನೋಡುವಾಗಲೇ ಇದು ರಿಸೆಪ್ಷನಲ್ಲಿ ಹೇಗೆ ಕಾಣುತ್ತೆ ಅನ್ನೋದನ್ನ ನಾನು ಇಮ್ಯಾಜಿನ್ ಮಾಡ್ತಾ ಇದ್ದೀನಿ ಸರ್.
ನೋಡಿ ಮೇಡಮ್, ಎಲ್ಲ ಬಂದು ನಿಮಗೆ ಹೌದು ಹೌದು, ಖಂಡಿತ ಖಂಡಿತವಾಗಿ ಖಂಡಿತವಾಗಿ ನೋಡಿ
ಸೂಪರ್ ಗ್ರ್ಯಾಂಡ್ ಆಗಿದೆ ಫ್ರೆಂಡ್ಸ್. ಈ ಸೀರೆ ನೋಡ್ರಿ, ಏನು ಆ ಗೋಲ್ಡ್ ಫ್ಲೇವರ್ ಅಷ್ಟು ಬ್ಯೂಟಿಫುಲ್ ಆಗಿದೆ.
ನೋಡಿ
ಸೊ ಈ ಸೀರೆಗಳೆಲ್ಲ ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ಯೂನಿಕ್ ಆಗಿದೆ, ಅಫೋರ್ಡಬಲ್ ರೇಂಜಲ್ಲೂ ನಿಮಗೆ ಸಿಕ್ಕುತ್ತೆ.
ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್.
ಇದರಲ್ಲೇ ಸರ್, ಇದರಲ್ಲೇ ನಿಮಗೆ ಯಾವ ಸೀರೆ ಅಂತ ನನಗೆ ಎಕ್ಸಾಕ್ಟಾಗಿ ಗೊತ್ತಿಲ್ಲ, ಬಟ್ ಅರವತ್ತು ಸಾವಿರ ರೂಪಾಯಿ ತನಕ ರೇಂಜಸ್ ಇದೆ. ಸೊ ನೀವು ಅಂಗಡಿಗೆ ವಿಸಿಟ್ ಮಾಡಿ. They have an amazing beautiful such a gorgeous ಸೀರೆಗಳು.
ಹೌದು, ಕಾಂಟ್ರಾಸ್ಟು ಸೆಲ್ಫು ಎಲ್ಲ ವೆರೈಟಿ ಕೊಟ್ಬಿಡ್ತೀವಿ ಮೇಡಮ್ ನಿಮಗೆ.
ಇಲ್ಲೆಲ್ಲ ಬಂದುಬಿಟ್ಟು ಲೈಕ್ ನಿಮಗೆ ಫೆಸ್ಟಿವಲ್ ಗಾಗ್ಲಿ ಫಂಕ್ಷನ್ಸ್ಗಾಗ್ಲಿ ಬಂದು ತೊಗೊಂಡ್ರಿ ಅಂದ್ರೆ ಅಷ್ಟು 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 ಸೂಪರ್ ಯೂನಿಕ್ ಆಗಿರುತ್ತೆ.
ನೋಡಿ ಎಸ್ ಅಷ್ಟು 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 ನಮ್ಮ ಬಿಗ್ ಬಾಸ್ ರಕ್ಷಿತ್ ಅಂತಾರ ಹೇಳ್ತಾ ಇದಾರೆ ನಮ್ಮ ಮೇಡಮ್ ಅವರು.
ನನಗಂತೂ ಸೀರೆಗಳೆಲ್ಲ ಅಷ್ಟೇ ಇಷ್ಟ. ಹೌದ್ರಾ? ನನಗೆ ನಾನು ನೋಡಿಲ್ಲ ಸರ್. ಸೊ ಈ ಸೀರೆಗಳೆಲ್ಲ ಬಂದ್ಬಿಟ್ಟು ನನಗೆ ಪರ್ಸ್ನಲ್ ಫೇವ್ರೇಟ್.
ಎಸ್
ನೀವು ಕೂಡ ಬನ್ನಿ, ಸ್ಕ್ರೀನ್ ಶಾಟ್ ತೊಗೊಳ್ಳಿ. ಈ ಸೀರೆ ಪರ್ಟಿಕ್ಯುಲರ್ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಎಸ್ ಮೇಡಮ್, ಒಂದಕ್ಕಿಂತ ಒಂದು ಎಕ್ಸಲೆಂಟ್ ಸಾರೀಸ್ನ ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾನೆ ಇರ್ತೇನೆ. ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ, ಜೊತೆಗೆ ಸಾರಿನೂ ಕೂಡ ಖರೀದಿ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.